ನಮಸ್ತೆ ವೀಕ್ಷಕರೇ, ನಟಿ Meghana Raj ಸರ್ಜಾ ಸ್ಯಾಂಡಲ್ವುಡ್ನ ಡೀಸೆಂಟ್ ಬ್ಯೂಟಿ ಅಂತಾನೆ ಫೇಮಸ್. ತಾನಾಯ್ತು ತನ್ನ ಕರಿಯರ್ ಆಯಿತು ಅಂತಿರೋ ಈ ನಟಿ ಸದ್ಯ ಸಂಭ್ರಮದಲ್ಲಿದ್ದಾರೆ. ಹೊಸದೊಂದು ಗೂಡು ಕಟ್ಟಿಕೊಂಡಿರೋ ನಟಿ ಮೇಘನಾ ಇತ್ತೀಚೆಗೆ ಅದ್ಧೂರಿಯಾಗಿ ಗೃಹ ಪ್ರವೇಶ ಮಾಡಿದ್ದಾರೆ. Meghana Raj ಸರ್ಜಾ ಖುಷಿ ಖುಷಿಯಾಗಿ ಹೊಸ ಮನೆ ಫೋಟೋ ಹಂಚಿಕೊಳ್ತಿದ್ದಂಗೆ ಚಿರು ಅಭಿಮಾನಿಗಳು ಅಚ್ಚರಿಗೊಂಡಿದ್ದಾರೆ. ಅಷ್ಟೇ ಅಲ್ಲ, ಹಾಗಿದ್ದರೆ ಇನ್ಮುಂದೆ ಶಾಶ್ವತವಾಗಿ Meghana Chiru ಮನೆಯಿಂದ ದೂರವಾದ್ರಾ ಅಂತ ಕೊರಗ್ತಿದ್ದಾರೆ. ಅಷ್ಟಕ್ಕೂ ಚಿರು ಮನೆಯಿಂದ ನಿಜವಾಗಿಯೂ ಮೇಘನಾ ದೂರ ಉಳಿದಿದ್ದಕ್ಕೆ ಬಲವಾದ ಕಾರಣವಿದೆಯಂತೆ. ಇದೆಲ್ಲದರ ನಡುವೆ ನಟಿ Meghana Raj ಸರ್ಜಾ ಜೆಪಿ ನಗರದಲ್ಲಿ ಹೊಸ ಮನೆಯೊಂದನ್ನು ಕಟ್ಟಿಸಿದ್ದಾರೆ. ಮೂರು ಅಂತಸ್ತಿನ ಮನೆಗೆ ಭರ್ಜರಿ ಇಂಟೀರಿಯರ್ ಡಿಸೈನ್ ಕೂಡ ಮಾಡಿಸಿದ್ದಾರಂತೆ. ಮನೆಗೆ Meghana Raj ಸರ್ಜಾ ಹಾಗೂ ರಾಯನ್ ರಾಜ್ ಎಂದಷ್ಟೇ ಹೆಸರು ಹಾಕಿಸಿದ್ದಾರೆ. ರಾಯನ್ ರಾಜ್ ಮುಂದೆ ಸರ್ಜಾ ಸರ್ ನೇಮ್ ಬಿಟ್ಟಿರೋದು ಚಿರು ಅಭಿಮಾನಿಗಳಿಗೆ ಬೇಸರ ಮೂಡಿಸಿದೆ. ಈ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಚರ್ಚೆಗೆ ಗ್ರಾಸವಾಗಿದೆ. ಇದುವರೆಗೂ ನಟಿ Meghana Raj ಜೆಪಿ ನಗರದಲ್ಲಿದ್ದ ತಮ್ಮ ತವರು ಮನೆಯಲ್ಲೇ ವಾಸವಾಗಿದ್ದರು. ಪೋಷಕರಾದ ನಟ ಸುಂದರ್ ರಾಜ್ ಹಾಗೂ ತಾಯಿ ಪ್ರಮೀಳಾ ಜೋಶಾಯ್ ಜೊತೆ Meghana Raj ಸರ್ಜಾ ಕಳೆದ ಐದು ವರ್ಷದಿಂದ ವಾಸವಾಗಿದ್ದರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಟಿ Meghana Raj ಐದು ತಿಂಗಳ ಗರ್ಭಿಣಿಯಾಗಿದ್ದಾಗ ಪತಿ ಹಾಗೂ ನಟ ಚಿರಂಜೀವಿ ಸರ್ಜಾರನ್ನು ಕಳೆದುಕೊಂಡರು. ಅಂದಿನಿಂದ ನಟಿ Meghana Raj ಸರ್ಜಾ ತಮ್ಮ ತವರು ಮನೆಯಲ್ಲೇ ಉಳಿದುಕೊಂಡಿದ್ದಾರೆ. Meghana Raj ಸರ್ಜಾ ಪೋಷಕರು ಕೂಡ ನಮಗಿರೋದು ಒಂದೇ ಮಗಳು, ಅವಳನ್ನು ಯಾರೂ ನೋಡೋದು ಬೇಡ, ನಾವೇ ನೋಡ್ಕೊಳ್ತೀವಿ ಎಂದಿದ್ದರು. ಈಗ ಮೇಘನಾ ತಮಗಾಗಿ ತಮ್ಮದೇ ಆಯ್ಕೆಯಂತೆ ಮನೆ ಕಟ್ಟಿಕೊಂಡಿದ್ದಾರೆ. ಈ ಮನೆ ನೋಡ್ತಿದ್ದಂತೆ ಮೇಘನಾ ಹಾಗೂ ಚಿರು ಅಭಿಮಾನಿಗಳು ಹಾಗಿದ್ದರೆ ಇನ್ನೆಂದೂ Meghana Raj ಸರ್ಜಾ ಚಿರಂಜೀವಿ ಮನೆಗೆ ಹೋಗಲ್ವಾ ಅಂತ ಪ್ರಶ್ನಿಸುತ್ತಿದ್ದಾರೆ. ಮೂಲಗಳ ಪ್ರಕಾರ ನಿಜವಾಗಿಯೂ ಚಿರು ಮನೆಯಿಂದ ದೂರ ಇರಲು ಮೇಘನಾ ನಿರ್ಧರಿಸಿದ್ದಾರಂತೆ. ಅದಕ್ಕೂ ಸಕಾರಣವಿದೆ. Meghana Chiru ಮನೆಯಲ್ಲಿ ಖುಷಿ ಖುಷಿಯಾಗಿ ಒಂದಾಗಿ ಬದುಕಿದ್ದರು. ಜೀವನದ ಬಗ್ಗೆ, ಭವಿಷ್ಯದ ಬಗ್ಗೆ ಸಾವಿರಾರು ಕನಸು ಕಂಡಿದ್ದರು. ಆದರೆ ಈಗ ಚಿರು ಬದುಕಿಲ್ಲ. ಹೀಗಾಗಿ ಆ ಮನೆಗೆ ಹೋದರೆ ಸದಾಕಾಲ ಮೇಘನಾಗೆ ಎಲ್ಲ ಕಡೆ ಚಿರು ನೆನಪು ಕಾಡಿ ಮನಸ್ಸಿಗೆ ನೋವಾಗುತ್ತದೆ. ಇತ್ತೀಚೆಗೆ ಕಷ್ಟಪಟ್ಟು ನೋವಿನಿಂದ ಹೊರಬಂದು ಮಗನ ಮುಖ ನೋಡಿ ಹೊಸ ಬದುಕು ಆರಂಭಿಸಿದ್ದಾರೆ. ಹೀಗಾಗಿ ಚಿರು ನೆನಪು ಮತ್ತು ಮಗನ ಬಾಲ್ಯದ ಜೊತೆ ಖುಷಿಯಾಗಿ ಬದುಕಲು ಮೇಘನಾ ಹೊಸ ಮನೆ ಕಟ್ಟಿದ್ದಾರಂತೆ.